ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. Bigg boss ಸೀಸನ್ 11 ಮುಗಿದು ಒಂದು ವಾರ ಆಗ್ತಾ ಬಂತು. Bigg boss ಸ್ಪರ್ಧಿಗಳೆಲ್ಲ ಅವರವರ ಮನೆ ಸೇರ್ಕೊಂಡಿದ್ದಾರೆ. Bigg boss ಗುಂಗಿನಿಂದ ಹೊರ ಬಂದು ಅವರ ಲೈಫ್ ಸ್ಟೈಲ್ ಶುರು ಮಾಡಿದ್ದಾರೆ. ಆದರೆ ಎಲ್ಲೇ ಹೋದರೂ ಸೆಲ್ಫಿ ಸೆಲ್ಫಿ ಅನ್ನೋ ಫ್ಯಾನ್ಸ್ ಜಾಸ್ತಿ ಆಗ್ತಿದ್ದಾರೆ. ಮೊದಲಿಗಿಂತಲೂ ಈಗ ಫ್ಯಾನ್ ಫಾಲೋವರ್ಸ್ ಡಬಲ್ ಆಗಿದ್ದಾರೆ. ಯಾವ ಸಿನಿಮಾ ಯಾವ ಧಾರಾವಾಹಿಯೂ ಕೊಡದ ಪ್ರೀತಿ ವಿಶ್ವಾಸವನ್ನ Bigg boss ಕೊಟ್ಟಿದೆ. ಹೀಗಾಗಿಯೇ Bigg boss ಸ್ಪರ್ಧಿಗಳ ಬದುಕಲ್ಲಿ ಇಲ್ಲಿಂದ ಸೆಕೆಂಡ್ ಇನ್ನಿಂಗ್ಸ್ ಶುರುವಾಗುತ್ತೆ ಅಂತ ಎಲ್ಲರೂ ಆಸೆ ಕಣ್ಗಳಿಂದ ಕಾಯ್ತಿರೋದು. ಇದೆಲ್ಲದರ ಮಧ್ಯೆ dhanraj ಹಾಗೂ mokshitha ತಗೊಂಡ ನಿರ್ಧಾರ ಎಲ್ಲರನ್ನೂ ಅಚ್ಚರಿಗೊಳಿಸಿದೆ. Bigg boss ಮನೆಯಲ್ಲಿ ಈ ಇಬ್ಬರು ಸ್ಪರ್ಧಿಗಳೇ ಅನ್ಸುತ್ತೆ ಅತಿ ಹೆಚ್ಚು ಕಿತ್ತಾಡ್ತಾ ಇದ್ದಿದ್ದು. ಇವರಿಬ್ಬರಷ್ಟು ಬೈದಾಡ್ಕೊಂಡಿದ್ದು ಮತ್ಯಾರೂ ಅಲ್ಲ. ಇಬ್ಬರಿಗೂ ಕೂಡ ಮೊದಲಿನಿಂದಲೂ ಪರಿಚಯ ಇತ್ತು. ಇಬ್ಬರೂ ಕೂಡ ಒಟ್ಟೊಟ್ಟಿಗೆ ಶಾರ್ಟ್ ಮೂವಿ ಮಾಡಿದ್ರು. ಆದರೂ ಕೂಡ ಬಿಗ್ ಬಾಸ್ನಲ್ಲಿ ಒಬ್ರಿಗೊಬ್ರು ಪರಿಚಯ ಇಲ್ಲದಂತಿದ್ದಿದ್ದು ಅನೇಕರಿಗೆ ಆಶ್ಚರ್ಯ ತಂದಿತ್ತು. ಆದ್ರೀಗ ಇದೇ ಇಬ್ಬರು ಸ್ಪರ್ಧಿಗಳು ಈಗ ಬಿಗ್ ಬಾಸ್ನಿಂದ ಬಂದ ಹಣವನ್ನ ದಾನ ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವೇನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಬಿಗ್ ಬಾಸ್ಗೆ ಹೋಗಬೇಕು ಅನ್ನೋದು ಪ್ರತಿಯೊಬ್ಬರ ಕನಸಾಗಿರುತ್ತೆ. ಬಿಗ್ ಬಾಸ್ಗೆ ಹೋದ್ರೆ ಎರಡು ಲಾಭ ಇದೆ. ಒಂದು ನೇಮು ಫೇಮು ದೊಡ್ಡದಾಗೋದು, ನೇಮ್ ಫೇಮ್ ಜೊತೆಗೆ ಬದುಕಿನ ಸೆಕೆಂಡ್ ಇನ್ನಿಂಗ್ಸ್ ಶುರುವಾಗುತ್ತೆ. ಒಳ್ಳೊಳ್ಳೆ ಅವಕಾಶ ಸಿಗುತ್ತೆ ಅಂತ ತುಂಬಾ ಜನ ನಂಬ್ಕೊಂಡಿದ್ದಾರೆ. ಬಿಗ್ ಬಾಸ್ಗೆ ಬಂದು ಹೋದ್ಮೇಲೆ ಅದು ನಿಜವೂ ಆಗಿದೆ ಕೂಡ. ಇನ್ನು ಎರಡನೆಯದ್ದು ಕೈತುಂಬ ಕಾಸು ಸಿಗುತ್ತೆ. ಬಹುಶಃ ಕನ್ನಡ ಕಿರುತೆರೆಯ ಯಾವ ರಿಯಾಲಿಟಿ ಶೋನಲ್ಲೂ ಸಿಗದಷ್ಟು ಸಂಭಾವನೆ ಈ Bigg boss ಮನೆಯಲ್ಲಿ ಸಿಗುತ್ತೆ. ಒಂದೇ ಒಂದು ದಿನಕ್ಕೆ ಸಾವಿರಾರು ರೂಪಾಯಿ ಸಂಭಾವನೆ ರೂಪದಲ್ಲಿ ನೀಡ್ತಾರೆ. ಹೀಗಾಗಿ Bigg boss ಟ್ರೋಫಿ ಗೆಲ್ಲದಿದ್ರೂ ಸಹ ಲಕ್ಷ ಲಕ್ಷ ಹಣ ಸಿಗೋದಂತೂ ಗ್ಯಾರಂಟಿ. ಹೀಗಾಗಿ ಈ ಎರಡು ಕಾರಣಕ್ಕೆ ತುಂಬಾ ಮಂದಿ Bigg boss ಅವಕಾಶಕ್ಕಾಗಿ ಕಾದು ಕುಳಿತಿರ್ತಾರೆ. ಈ ಬಾರಿ ಅಚ್ಚರಿಯ ಸ್ಪರ್ಧಿಯಾಗಿ Bigg boss ಮನೆಗೆ ಹೋದವರು dhanraj ಆಚಾರ್. ಇವರ ಬಗ್ಗೆ ಬಹುತೇಕರಿಗೆ ಗೊತ್ತೇ ಇರಲಿಲ್ಲ ಬಿಡಿ. ಸೋಷಿಯಲ್ ಮೀಡಿಯಾದಲ್ಲಿ ಕಾಮಿಡಿ ಕಂಟೆಂಟ್ ಮಾಡ್ತಾ ಇದ್ದ dhanraj ತುಳುನಾಡಲ್ಲಿ ಫೇಮಸ್ ಆಗಿದ್ರು. ಅದರಲ್ಲೂ ಇಡೀ ಕುಟುಂಬಸ್ಥರೇ ಸೇರ್ಕೊಂಡು ಮಾಡ್ತಾ ಇದ್ದ ಕಿರುಹಾಸ್ಯ ಸುಮಾರು ಜನರಿಗೆ ಇಷ್ಟ ಆಗ್ತಾ ಇತ್ತು. ಇಲ್ಲಿಂದಲೇ ಬಿಗ್ ಬಾಸ್ಗೆ ಎಂಟ್ರಿ ಕೊಟ್ಟವರು dhanraj. ಆತ್ಮೀಯರೇ, dhanraj ಬಿಗ್ ಬಾಸ್ನ ಕೊನೆ ಹಂತಕ್ಕೆ ಹೋಗಿ ಎಡವಿದ್ರು. ಫಿನಾಲೆ ವಾರದಲ್ಲಿ dhanraj ಕೂಡ ಇರ್ತಾರೆ ಅಂತ ತುಂಬಾ ಜನ ಆಸೆ ಪಟ್ಟಿದ್ರು. ಆದ್ರೆ ಕೊನೆ ಕ್ಷಣದಲ್ಲಿ ಫಿನಾಲೆ ಚಾನ್ಸ್ ಕೈ ತಪ್ಪಿತ್ತು. 8ನೇ ಸ್ಪರ್ಧಿಯಾಗಿ ಬಿಗ್ ಬಾಸ್ನಿಂದ ಹೊರ ಬಂದಿದ್ರು. 110 ದಿನಗಳ ಕಾಲ ಬಿಗ್ ಬಾಸ್ನಲ್ಲಿದ್ದ ಧನ್ರಾಜ್ಗೆ ಸುಮಾರು 17ರಿಂದ 18 ಲಕ್ಷ ಸಂಭಾವನೆ ಸಿಕ್ಕಿದೆ ಅನ್ನೋ ಮಾತಿದೆ. ಇದರ ಜೊತೆಗೆ 2 ಲಕ್ಷ ಕ್ಯಾಶ್ ಪ್ರೈಸ್ ಸಹ ಸಿಕ್ಕಿದೆ. ಹೀಗಾಗಿ ಒಂದೊಳ್ಳೆ ಸಂಭಾವನೆಯೇ ಸಿಕ್ಕಿದೆ. ಮೂರೇ ಮೂರು ತಿಂಗಳಲ್ಲಿ ಇಷ್ಟು ದೊಡ್ಡ ಸಂಭಾವನೆ ಅಂದ್ರೆ ತಮಾಷೆ ಮಾತಲ್ಲ ಬಿಡಿ. ಇಷ್ಟು ದೊಡ್ಡ ಮೊತ್ತದ ಜೊತೆ ತಮ್ಮ ಹುಟ್ಟೂರಿಗೆ ತೆರಳಿದ dhanraj ಜನ ಮೆಚ್ಚುವಂತ ಕೆಲಸ ಮಾಡಿದ್ದಾರೆ.
ಪುತ್ತೂರಿನ ಆಶ್ರಮವೊಂದಕ್ಕೆ ಭೇಟಿ ನೀಡಿದ dhanraj 2 ಲಕ್ಷ ಹಣವನ್ನ ದಾನವಾಗಿ ನೀಡಿದ್ರು. ನನ್ನಿಂದ ಆದ ಸಹಾಯ ಇದು. ಎಲ್ಲೋ ಇದ್ದ ನನಗೆ ಇಷ್ಟು ದೊಡ್ಡ ಅವಕಾಶ ಸಿಕ್ತು. ನನಗೆ ಸಿಕ್ಕಿರೋ ಅಲ್ಪ ಹಣದಲ್ಲಿ 4 ಜನರಿಗೆ ಒಳ್ಳೇದಾಗೋ ಕೆಲಸ ಮಾಡಬೇಕು, ನನ್ನ ಕೈಲಾದಷ್ಟು ಸಹಾಯ ಮಾಡ್ತಿದ್ದೀನಿ ಅಂತ 2 ಲಕ್ಷ ಹಣವನ್ನ ಅನಾಥಾಶ್ರಮಕ್ಕೆ ನೀಡಿದ್ದಾರೆ. ಈ ಮೂಲಕ ಮಾನವೀಯತೆಯನ್ನ ಎತ್ತಿ ತೋರಿಸೋ ಕೆಲಸ ಮಾಡಿದ್ದಾರೆ. ಎಲ್ಲೋ 4 ಜನರ ಮುಂದೆ ಕೊಟ್ಟು ಶೋ ಆಫ್ ಕೊಡೋದು, ನಾನು ದಾನ ಮಾಡ್ತಿದ್ದೀನಿ ಅಂತ ಹೇಳ್ಕೊಳ್ಳೋದು ಬಿಟ್ಟು ಸೈಲೆಂಟ್ ಆಗಿ ಹೋಗಿ 4 ಜನರಿಗೆ ಸಹಾಯ ಆಗುವಂತ ಕೆಲಸ ಮಾಡಿದ್ದಾರೆ. ಆತ್ಮೀಯರೇ, ಇನ್ನು mokshitha ಮಾಡಿರೋದು ಕೂಡ ಇದೇ ಕೆಲಸವನ್ನ. mokshitha ಸಂಬಂಧಗಳಿಗೆ ತುಂಬಾ ಬೆಲೆ ಕೊಡ್ತಾರೆ. ಅವರ ತಮ್ಮನ ಮೇಲಿಟ್ಟಿರೋ ಪ್ರೀತಿ ನೋಡಿದ್ರೇನೆ ಗೊತ್ತಾಗುತ್ತೆ ಇವರು ಅದೆಂತ ಒಳ್ಳೆ ಮನಸ್ಸಿನ ಹೆಣ್ಣುಮಗಳು ಅಂತ. ಬರೀ ಅಕ್ಕನಾಗಿ ಮಾತ್ರ ಅಲ್ಲ, ಒಬ್ಬ ತಾಯಿಯಾಗಿಯೂ ತಮ್ಮನನ್ನ ನೋಡ್ಕೊಳ್ತಾರೆ. ಅವರ ಬಾಯಲ್ಲೇ ಈ ಮಾತು ಎಷ್ಟೋ ಸಾರಿ ಬಂದಿದೆ, ಅವನು ನನ್ನ ತಮ್ಮನಲ್ಲ ನನ್ನ ಮಗ ಅಂತ. ಎಂಥ ಮನಸ್ಥಿತಿ ಅದೆಷ್ಟೋ ಹೆಣ್ಮಕ್ಳಿಗೆ ಬರುತ್ತೋ ದೇವರೇ ಬಲ್ಲ. ಇದೇ ಕಾರಣಕ್ಕಾಗಿಯೇ mokshitha Bigg boss ವೀಕ್ಷಕರಿಗೆ ಇಷ್ಟ ಆಗಿತ್ತು. Bigg boss ಫಿನಾಲೆವರೆಗೂ ಉಳ್ಕೊಂಡಿದ್ದು. ಈಗಲೂ ಅಷ್ಟೇ ಮೋಕ್ಷಿತಾರನ್ನ ಹುಚ್ಚರಂತೆ ಇಷ್ಟಪಡೋ ಅದೆಷ್ಟೋ ಅಭಿಮಾನಿಗಳಿದ್ದಾರೆ. mokshitha ತುಂಬಾ ಸೈಲೆಂಟ್ ಹುಡುಗಿ. 4 ಮಾತನಾಡಿದ್ರೆ ಜಾಸ್ತಿ, 2 ಮಾತನಾಡಿದ್ರೆ ಕಮ್ಮಿ ಅನ್ನೋ ಗುಣದವರು. Bigg boss ಮನೆಯಲ್ಲಿದ್ದಾಗಲೂ ಅಷ್ಟೇ ಜಾಸ್ತಿ ಮಾತನಾಡಿದ್ದನ್ನ ನೋಡ್ಲಿಲ್ಲ. ಎಷ್ಟು ಶಾಂತ ಸ್ವರೂಪದ mokshitha ತನ್ನ ತಮ್ಮನಂತಿರೋ ಅದೆಷ್ಟೋ ಜನರಿಗೆ ತನ್ನ ಕೈಲಾದಷ್ಟು ಸಹಾಯವಾಗ್ಲಿ ಅಂತ ಒಳ್ಳೊಳ್ಳೆ ಮಾನವೀಯ ಕೆಲಸ ಮಾಡಿದ್ದಾರೆ. ವಿಶೇಷ ಚೇತನ ಮಕ್ಕಳ ಅನಾಥಾಶ್ರಮಕ್ಕೆ ಹೋಗಿ 2 ಲಕ್ಷ ಹಣವನ್ನ ದಾನ ಮಾಡಿದ್ದಾರೆ. 30 ದಿನಗಳಲ್ಲಿ ಗಳಿಸಿದ ಸಂಭಾವನೆಯಲ್ಲಿ ನನ್ನ ಕೈಲಾದಷ್ಟು ಸಹಾಯ ಮಾಡ್ತಿದ್ದೀನಿ. ಇದು ದಾನ ಅನ್ನೋದಕ್ಕಿಂತ ನನ್ನದೊಂದು ಸಣ್ಣ ಸಹಾಯ ಅಂತ 2 ಲಕ್ಷ ಹಣ ಕೊಟ್ಟು ಬಂದಿದ್ದಾರೆ. ಹಣದ ಮೊತ್ತ ಸಣ್ಣದೇ ಇರಬಹುದು, ನೋಡೋರಿಗೆ ಬರೀ 2 ಲಕ್ಷ, ಆದರೆ ಅದರ ಹಿಂದಿನ ಶ್ರಮ ಅವರಿಗೆ ಗೊತ್ತು. 2 ರೂಪಾಯಿಗೂ ಜೀವ ಬಿಡೋ ಕಾಲ ಇದು. ಅಂತಹದ್ರಲ್ಲಿ 2 ಲಕ್ಷ ಹಣ ಸಹಾಯ ಮಾಡಿದ್ದಾರೆ ಅಂದ್ರೆ ಅದಕ್ಕಿಂತ ದೊಡ್ಡ ಹೆಮ್ಮೆ ವಿಷಯ ಇನ್ನೇನಿದೆ ಹೇಳಿ. ಆತ್ಮಿಕರೇ, dhanraj ಮತ್ತು ಮೋಕ್ಷಿತಾರ ಈ ನಡೆ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.